ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಈ ಬಾರಿ ನಡೆದಂತಹ TET ಪರೀಕ್ಷೆಯ ಪತ್ರಿಕೆ 1ರ ಕನ್ನಡ ವಿಷಯದ ಕೀ ಉತ್ತರವನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಕೆಲವರು ಕಮೆಂಟಲ್ಲಿ ಹೇಳಿದ್ರಿ ಪತ್ರಿಕೆ 1ರ ಕೀ ಉತ್ತರವನ್ನು ಹೇಳಿ ಅಂತ, ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ನಾವು ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ ಅಂತ ಹೇಳ್ಬೋದೇ ಹೊರತು ಇದೇ ಅಂತಿಮ ಕೀ ಉತ್ತರ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಗೌರ್ಮೆಂಟ್ ಕೀ ಆನ್ಸರೇ ಅಂತಿಮವಾದಂತಹ ಒಂದು ಉತ್ತರಗಳಾಗಿರುತ್ತೆ. ಈಗ ನಾನಿಲ್ಲಿ ನಿಮಗೆ ಒಂದು 3ರಿಂದ 4 ಪ್ರಶ್ನೆಗಳಿಗೆ ಸ್ಪಷ್ಟವಾದಂತಹ ಪ್ರೂಫನ್ನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಆಗ ನಿಮಗೆ ಗೊತ್ತಾಗತ್ತೆ ಇದೇ ಸ್ಪಷ್ಟವಾದಂತಹ ಉತ್ತರ ಅಂತ. ಓಕೆನಾ? ಕೆಲವೊಂದಿಷ್ಟು ಗೊಂದಲದ ಪ್ರಶ್ನೆಗಳಿದೆಯಲ್ಲ, ಅದಕ್ಕೆ ನಾನು ನಿಮಗೆ ಪ್ರೂಫ್ ಸಮೇತ ಕೀ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೊದಲು ಪ್ಯಾಸೇಜ್ ಇದೆ, ನಾನು ಪ್ಯಾಸೇಜನ್ನು ಓದೋಕ್ಕೆ ಹೋಗಲ್ಲ, ನೇರವಾಗಿ ಪ್ರಶ್ನೆಗೆ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಒಂದನೇ ಪ್ರಶ್ನೆ, ನಾಣಿಯು ಊರಿಗೆ ಸ್ಥಳ ಪುರಾಣವಿದ್ದಂತೆ ಎನ್ನಲು ಕಾರಣವೇನು ಅಂತ ಇದೆ. ಇಲ್ಲಿ ಆಪ್ಷನ್ 2, ಅವನು 2-3 ತಲೆಗಳಿಗೆ ಸಂಬಂಧಪಟ್ಟ ಕತೆಗಳನ್ನು ಹೇಳುವುದರಿಂದ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ಆಪ್ಷನ್ 2 ಇಲ್ಲಿ ನಾವು ಚೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟು ಎರಡನೇದು, ಲೇಖಕರು ನಾಣಿಯನ್ನು ನಮ್ಮ ಊರಿಗೆ ಒಬ್ಬ ಬಾಲಾಚಾರ ಎನ್ನುತ್ತಾರೆ ಏಕೆಂದರೆ ಅಂತ ಇದೆ. ಇಲ್ಲಿ ಆಪ್ಷನ್ 1, ಅವನು ಯಾರಿಗೆ ಯಾವ ಕಾಲದಲ್ಲಾದರೂ ಸಹಾಯ ಮಾಡುವುದರಿಂದ ಲೇಖಕರು ಅವನನ್ನು ನಮ್ಮ ಊರಿಗೆ ಒಬ್ಬ ಬಾಲಾಚಾರ ಅಂತ ಹೇಳ್ತಾ ಇದ್ರು ಅನ್ನೋದು ಉತ್ತರ ಆಗುತ್ತೆ. ಇನ್ನು ಮೂರನೇ ಪ್ರಶ್ನೆ, ಸರ್ವಜ್ಞ ಪದದ ಶುದ್ಧ ರೂಪ ಏನು ಅಂತ ಕೇಳಿದ್ದಾರೆ. ಇಲ್ಲಿ ಬರವಣಿಗೆಯಲ್ಲಿ ಶುದ್ಧ ರೂಪವನ್ನು ಕೇಳಿರೋದ್ರಿಂದ ಆಪ್ಷನ್ 3 ಸರ್ವಜ್ಞ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಹುಡುಗರಿಗೆ ನಾಣಿಯಲ್ಲಿ ವಿಶ್ವಾಸ ಆನಂದ ಉಂಟಾಗಲು ಕಾರಣ ಏನು ಅಂದರೆ ನಾಣಿಯು ಯಾವಾಗಲೂ ಅಂತ್ಯಪ್ರಾಸದಿಂದಲೇ ಮಾತನಾಡುವುದರಿಂದ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ಪಿತ್ರಾರ್ಜಿತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇಲ್ಲಿ ನಾವು ಇದನ್ನು ಕಂಡುಹಿಡ್ಕೊಳ್ಳೋಕೆ ಇರುವಂತಹ ಒಂದು ಸುಲಭ ವಿಧಾನ ಅಂದರೆ ನಮಗೆ ಎಣ್ ಸಂಧಿಯಲ್ಲಿ ಯ ಒತ್ತಕ್ಷರ, ವ ಒತ್ತಕ್ಷರ ಮತ್ತು ರ ಒತ್ತಕ್ಷರ ಬಂದರೆ ಅದು ಎಣ್ ಸಂಧಿ ಅನ್ನೋದನ್ನು ನಾವು ಸುಲಭವಾಗಿ ಕಂಡುಹಿಡ್ಕೊಳ್ಬೋದು. ಸೊ ಇಲ್ಲಿ ರ ಒತ್ತಕ್ಷರ ಬಂದಿರೋದ್ರಿಂದ ಇದು ಎಣ್ ಸಂಧಿ ಅಂತ ಆಗತ್ತೆ. ಓಕೆನಾ? ನಾನು ಸಂಧಿ ಮತ್ತು ಸಮಾಸದ ಕ್ಲಾಸನ್ನು ಮಾಡ್ತೀನಿ, ಅಲ್ಲಿ ನಿಮಗೆ ಹೆಚ್ಚಿನ ಉದಾಹರಣೆಗಳನ್ನು ಕೊಟ್ಟು ತರಗತಿಗಳನ್ನು ಮಾಡ್ತೀನಿ. ಈಗ ನೆಕ್ಸ್ಟ್ ಉತ್ತರವನ್ನು ನೋಡ್ತಾ ಹೋಗೋಣ. ನಾಣಿಯನ್ನು ಮೊದಲು ನಾಣಿ ಎಂದು ಕರೆದವರು ಯಾರು? ಜೋಡಿದಾರರು ಮೊದಲು ನಾಣಿಯನ್ನು ನಾಣಿ ಅಂತ ಕರೀತಾರೆ. ಓಕೆನಾ? ಇನ್ನು ಏಳನೇ ಪ್ರಶ್ನೆ, ನಾಣಿಯು ಸಾಲಗಾರನಾಗದೆ ಮಿತವ್ಯಯದಿಂದ ಸುಖಿಯಾಗಿದ್ದಾನೆ ಏಕೆಂದರೆ ನಾಣಿಯು ಅವಶ್ಯಕತೆಗಳು ಹೆಚ್ಚಾಗಿಲ್ಲವಾದ್ದರಿಂದ ಆತ ಯಾರ ಬಳಿಯೂ ಸಾಲ ಮಾಡದೆ ಮಿತವ್ಯಯದಿಂದ ಸುಖಿಯಾಗಿ ಇರ್ತಾನೆ ಅನ್ನೋದು ಉತ್ತರ ಆಗುತ್ತೆ. ರೈತರು ನಾಣಿಯನ್ನು ಹೀಗೆಂದು ಕರೆಯುತ್ತಿದ್ದರು. ಹೇಗೆ ಕರೆಯುತ್ತಿದ್ದರು ಅಂದರೆ ಸರ್ವಜ್ಞ ನಾಣಪ್ಪ ಅಂತ ಕರೀತಾ ಇದ್ರು. ಆಪ್ಷನ್ 2 ಸರಿಯಾದಂಥ ಉತ್ತರ. ಇದು ಮೊದಲ ಪ್ಯಾಸೇಜ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಈಗ ಎರಡನೇ ಪ್ಯಾಸೇಜಲ್ಲಿ ನಮಗೆ ಪದ್ಯ ಕೊಟ್ಟಿದ್ದಾರೆ. ಪದ್ಯವನ್ನು ನೀವೆಲ್ಲರೂ ಕೂಡ ಓದಿರ್ತೀರ. ಈಗ ನಾವು ಪ್ರಶ್ನೆ ಮತ್ತು ಉತ್ತರವನ್ನು ನೋಡ್ತಾ ಹೋಗೋಣ.
ಒಂಬತ್ತನೇ ಪ್ರಶ್ನೆ, ಹಮ್ಮಿನಲ್ಲಿ ಬಂದು ತಮ್ಮನಲ್ಲಿ ಸೋತವನು ಯಾರು ಅಂದರೆ ಅದು ಭರತ ಚಕ್ರವರ್ತಿ. ಆಪ್ಷನ್ 3 ಭರತ ಚಕ್ರವರ್ತಿ ಸರಿಯಾದಂಥ ಉತ್ತರ ಆಗುತ್ತೆ. ಇನ್ನು 10ನೇ ಪ್ರಶ್ನೆ, ಹುಟ್ಟು ಸಾವಿನ ಉತ್ತರವನ್ನು ತಿಳಿಯಲು ಇರುವ ಮಾರ್ಗ ಯಾವುದು ಅಂದರೆ ಅದು ತಪಸ್ಸು. ಓಕೆನಾ? ಇನ್ನು ನೆಕ್ಸ್ಟು 11ನೇ ಪ್ರಶ್ನೆ, ಬಾಹುಬಲಿಯು ನಿಂತಿರುವ ಬೆಟ್ಟದ ಹೆಸರು ಏನು ಅಂದರೆ ಅದು ಇಂದ್ರಗಿರಿ. ಇಂದ್ರಗಿರಿ ಬೆಟ್ಟದ ಮೇಲೆ ಬಾಹುಬಲಿ ನಿಂತಿರ್ತಾನೆ. ಇನ್ನು 12ನೇ ಪ್ರಶ್ನೆ, ಗೊಮ್ಮಟೇಶನು ನಗಲು ಕಾರಣ ಏನು ಅಂದರೆ ಅದು ಮಗುವಿನ ಮುಗ್ಧ ನಂಬಿಕೆ. ಇನ್ನು 13ನೇ ಪ್ರಶ್ನೆ, ಇಲ್ಲಿ ಆಪ್ಷನ್ 2 ಗೊತ್ತಾಯ್ತಲ್ವಾ, ಮಗುವಿನ ಮುಗ್ಧ ನಂಬಿಕೆ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. 13ನೇ ಪ್ರಶ್ನೆ, ಈ ಪದ್ಯದ ಪ್ರಕಾರ ಹಾಲಿನ ಮಜ್ಜನ ಇವರಿಗೆ ನಡೆಯುತ್ತಿದೆ ಅಂದರೆ ಅದು ಬಾಹುಬಲಿಗೆ ಅನ್ನೋದು ಉತ್ತರ ಆಗುತ್ತೆ. ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. ಇನ್ನು 14ನೇ ಪ್ರಶ್ನೆ, ಮೊನ್ನೆ ಮೊನ್ನೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಇಲ್ಲಿ ಮೊನ್ನೆ ಮೊನ್ನೆ ಎರಡು ಒಂದೇ ಪದವನ್ನು ಎರಡು ಸರ್ತಿ ಹೇಳ್ತಾ ಇರೋದ್ರಿಂದ ದ್ವಿರುಕ್ತಿ ಆಗುತ್ತೆ, ಮತ್ತು ಎರಡೂ ಪದಗಳಿಗೂ ಒಂದೇ ಅರ್ಥ ಇದೆ ಅಲ್ವಾ, ಹಾಗಾಗಿ ಇದು ದ್ವಿರುಕ್ತಿ ಆಗುತ್ತೆ. 15ನೇ ಪ್ರಶ್ನೆ, ಹಚ್ಚಡ ಪದದ ಅರ್ಥ ಹೊದಿಕೆ. ಆಪ್ಷನ್ 2 ಹಚ್ಚಡ ಪದದ ಅರ್ಥ ಹೊದಿಕೆ ಅಂತ ಆಗುತ್ತೆ. ಇನ್ನು ಪೆಡಾಗಜಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಭಾಷೆಯು ಮೂಲಭೂತವಾಗಿ ಮೌಖಿಕ ಕ್ರಿಯೆ ನಂತರ ಪಡೆಯುವಂತಹ ರೂಪ ಯಾವುದು ಅಂದರೆ ಇದು ಬರಹ. ಓಕೆನಾ? ನೆಕ್ಸ್ಟ್ 17ನೇ ಪ್ರಶ್ನೆ, ಭಾಷೆಯ ಉಗಮದ ಬಗ್ಗೆ ಇರುವ ದೈವಮೂಲ ಸಿದ್ಧಾಂತದ ಪ್ರಕಾರ ಭಾಷೆ ಹೀಗೆ ಉದ್ಭವವಾಗಿದೆ ಅಂತ ಇದೆ. ಇದನ್ನು ನಾನು ಕ್ಲಾಸ್ ಮಾಡಿದ್ದೆ. ದೈವಮೂಲ ಸಿದ್ಧಾಂತ ಇದು ಭಾಷೆ ಸೃಷ್ಟಿಕರ್ತನಿಂದ ಬಂದಿದೆ ಅನ್ನುವಂತಹ ಒಂದು ವಾದವನ್ನು ಮಂಡಿಸುತ್ತೆ. ಆಪ್ಷನ್ 2 ಸರಿಯಾದಂತಹ ಉತ್ತರ. 18ನೇ ಪ್ರಶ್ನೆ, ಕನ್ನಡದ ಲೇಖಕಿಯರಿಗೆ ನೀಡಲಾಗುವ ಪ್ರಶಸ್ತಿ ಯಾವುದು ಅಂದರೆ ಆಪ್ಷನ್ 4 ಅತ್ತಿಮಬ್ಬೆ ಪ್ರಶಸ್ತಿಯನ್ನು ನೀಡಲಾಗುತ್ತೆ. 19ನೇ ಪ್ರಶ್ನೆ, ಇದು ಪ್ರಬಂಧ ಬೋಧನೆಯ ಉದ್ದೇಶಗಳಲ್ಲಿ ಒಂದಾಗಿದೆ. ಶುದ್ಧ ಭಾಷಾ ಪ್ರಯೋಗವನ್ನು ಅಭ್ಯಾಸ ಮಾಡಿಸೋದು ಪ್ರಬಂಧ ಬೋಧನೆಯ ಒಂದು ಮುಖ್ಯ ಉದ್ದೇಶ. ಆಪ್ಷನ್ 1 ಸರಿಯಾದಂತಹ ಉತ್ತರ. ಇನ್ನು 20ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಬಾಯೋದಿನ ಕುರಿತು ಸಂಬಂಧ ಪಡದೇ ಇರುವ ಹೇಳಿಕೆ ಇದಾಗಿದೆ ಅಂತ ಇದೆ. ಇಲ್ಲಿ ಆಪ್ಷನ್ 4 ಸರಿಯಾದಂಥ ಉತ್ತರ ಆಗುತ್ತೆ. ಕಡಿಮೆ ಕಾಲದಲ್ಲಿ ಹೆಚ್ಚು ವಿಷಯಗಳನ್ನು ಓದಬಹುದಾಗಿದೆ ಅನ್ನೋದು ಇಲ್ಲಿ ಸಂಬಂಧ ಪಡದೇ ಇರುವ ಹೇಳಿಕೆ ಅನ್ನೋದ್ರಿಂದ ನಾವು ನೆಗೆಟಿವ್ ಇರೋದನ್ನು ಆಯ್ಕೆ ಮಾಡಬೇಕಾಗತ್ತೆ. ಯಾಕೆ ಇದು ನೆಗೆಟಿವ್ ಆಗುತ್ತೆ ಅಂದರೆ ಇಲ್ಲಿ ಬಾಯಿ ಓದು ಅಂದರೆ ಗಟ್ಟಿ ವಾಚನದ ಬಗ್ಗೆ ನಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ಗಟ್ಟಿ ವಾಚನದಲ್ಲಿ ಹೆಚ್ಚಿನ ವಿಷಯಗಳನ್ನು ಓದೋಕ್ಕಾಗಲ್ಲ, ಮೌನ ವಾಚನದಲ್ಲಿ ನಾವು ಹೆಚ್ಚಿನ ವಿಷಯಗಳನ್ನು ಓದ್ಬೋದು. ಓಕೆನಾ? ಇದಕ್ಕೆ ನಿಮಗೆ ಸ್ಪಷ್ಟವಾದಂತಹ ಪ್ರೂಫನ್ನು ಹೇಳ್ತೀನಿ, ಅದು ತೋರಿಸ್ತೀನಿ. ಓಕೆನಾ? ನನ್ನ ಬುಕ್ಕಲ್ಲಿರುವಂತಹ ಒಂದು ಫೋಟೋವನ್ನು ನಿಮಗೆ ತೆಗೆದು ತೋರಿಸ್ತೀನಿ. ಆಗ ನಿಮಗೆ ಸ್ಪಷ್ಟವಾಗಿ ಇದಕ್ಕೆ ಯಾವುದು ಉತ್ತರ ಅನ್ನೋದನ್ನು ನೀವೇ ತಿಳ್ಕೊಳ್ತೀರಾ. ಓಕೆನಾ? ಇಲ್ಲಿ ನನಗೆ ಫೋಟೋ ಆ್ಯಡ್ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಕೊನೆಯಲ್ಲಿ ನಿಮಗೆ ಇದನ್ನು ತೋರಿಸ್ತೀನಿ.
ಇನ್ನು 21ನೇ ಪ್ರಶ್ನೆ, ಭಾಷೆಯ ಸುಸಂಬದ್ಧ ರಚನೆ, ಅರ್ಥಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗಾಗಿ ಅಧ್ಯಯನ ಮಾಡುವ ಒಂದು ಕ್ರಮವನ್ನು ವ್ಯಾಕರಣ ಅಂತ ಹೇಳ್ತೀವಿ. ಆಪ್ಷನ್ 1 ವ್ಯಾಕರಣ. ಇಲ್ಲಿ ಗದ್ಯ ಬೋಧನೆ ಸರಿಯಾದ ಉತ್ತರ ಆಗಲ್ಲ, ಇದಕ್ಕೂ ಕೂಡ ಪ್ರೂಫ್ ಇದೆ. ಇನ್ನು ನೆಕ್ಸ್ಟು 22ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಜ್ಞಾನ, ವರ್ತನೆ, ಕೌಶಲ್ಯ ಮತ್ತು ಮನೋಭಾವಗಳಲ್ಲಿನ ಬದಲಾವಣೆಗಳನ್ನು ಗುರುತಿಸುವ ನಿರಂತರ, ವ್ಯಾಪಕ ಮತ್ತು ನಿರ್ದಿಷ್ಟ ಪ್ರಕ್ರಿಯೆ ಯಾವುದು? ಇಲ್ಲಿ ನಿರಂತರ, ವ್ಯಾಪಕ ಅನ್ನೋದು ನಮಗೆ ಮೌಲ್ಯಮಾಪನಕ್ಕೆ ಸಂಬಂಧಪಡುತ್ತೆ ಅನ್ನೋದು ಈಸಿಯಾಗಿ ಗೊತ್ತಾಗತ್ತಲ್ವ? ಆಪ್ಷನ್ 3 ಮೌಲ್ಯಮಾಪನ ಸರಿಯಾದ ಉತ್ತರ. 23ನೇ ಪ್ರಶ್ನೆ, ಒಂದು ಮುದ್ರಿತ ಲಿಪಿಯನ್ನು ನೋಡಿ ಗಮನಿಸಿ ಅರ್ಥ ಮಾಡಿಕೊಂಡು ಧ್ವನಿ ರೂಪದಲ್ಲಿ ಅರ್ಥಬದ್ಧವಾಗಿ ಹೊರಹೊಮ್ಮಿಸುವ ಕ್ರಿಯೆ ಯಾವುದು ಅಂದರೆ ಅದು ಓದುಗಾರಿಕೆ. ಮಾತುಗಾರಿಕೆ ಯಾಕಾಗಲ್ಲ ಅಂದರೆ ಇಲ್ಲಿ ನೋಡಿ ಮುದ್ರಿತ ಲಿಪಿ ಅಂತ ಕೊಟ್ಟಿದ್ದಾರೆ, ಹಾಗಾಗಿ ಓದುಗಾರಿಕೆ ಅನ್ನೋದೇ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು 24ನೇ ಪ್ರಶ್ನೆ, ಕಾಲ, ದೇಶ, ಸಂಸ್ಕೃತಿಗಳನ್ನು ಆಧರಿಸಿ ಮೂಲ ಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಸುವಾಗ ಆ ಭಾಷೆಯ ಸಂಸ್ಕೃತಿಗೆ ಅನುಗುಣವಾಗಿ ರಚಿಸುವುದನ್ನು ನಾವು ಏನಂತ ಹೇಳ್ತೀವಿ? ಇಲ್ಲಿ ಕನ್ಫ್ಯೂಸ್ ಆಗೋದು ರೂಪಾಂತರನ ಅಥವಾ ಭಾಷಾಂತರನ ಅಂತ ಅಲ್ವಾ? ಆದರೆ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ರೂಪಾಂತರ. ಇದಕ್ಕೂ ಕೂಡ ಸ್ಪಷ್ಟವಾದಂತಹ ಪ್ರೂಫನ್ನು ತೋರಿಸ್ತೀನಿ. ನೆಕ್ಸ್ಟು 25ನೇ ಪ್ರಶ್ನೆ, ಉತ್ತಮ ಮತ್ತು ಸುಂದರ ಕೈಬರಹದ ಕೌಶಲ್ಯ ಗಳಿಸಿ ಮಾನ್ಯತೆ ಪಡೆಯುವುದು ಈ ಅಂಶದಿಂದ. ನಾನು ಇದಕ್ಕೆ ಆಪ್ಷನ್ 3ನೇ ಸರಿಯಾದ ಉತ್ತರ ಅಂತ ಹೇಳ್ತೀನಿ, ಆದರೆ ಎರಡು ಆಯ್ಕೆಗಳಲ್ಲಿ ಗೊಂದಲ ಇದೆ. ಬರವಣಿಗೆ ವಿನ್ಯಾಸದ ಸತತ ಅಭ್ಯಾಸದಿಂದ ಅನ್ನೋದಾದರೆ, ಇನ್ನೊಂದು ಕಾಗುಣಿತ ಲೇಖನ ಚಿಹ್ನೆ ಬಳಸುವುದರಿಂದ ಅಂತ ಆಗುತ್ತೆ. ಆದರೆ ನನಗೆ ಇದು ಆಪ್ಷನ್ 3ನೇ ಸರಿ ಅಂತ ಅನಿಸ್ತಿದೆ, ಬಟ್ ಆದರೆ ಗೌರ್ಮೆಂಟ್ ಕೀ ಆನ್ಸರ್ ಬಿಡೋವರೆಗೂ ಈ ಒಂದು ಉತ್ತರವನ್ನು ನಾವು ಕಾದು ನೋಡಬೇಕು. ಸೊ ಇದನ್ನು ಪೆಂಡಿಂಗಲ್ಲಿ ಇಟ್ಕೊಂಡಿರಿ, ಕೌಂಟ್ ಮಾಡಬೇಡಿ ಇದನ್ನು ಸರಿ ಅಂತ, ಓಕೆನಾ? ಇಲ್ಲಿ 29 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಹೇಳ್ತೀನಿ, ಬಟ್ ಇದೊಂದು ಮಾತ್ರ ನನಗೆ ಗೊಂದಲದಲ್ಲಿದೆ. ನೆಕ್ಸ್ಟು 26ನೇ ಪ್ರಶ್ನೆ, ಕವಿಯೊಬ್ಬನ ಕನಸು, ಕಲ್ಪನೆ, ಭಾವಾನುಭವಗಳು ಭಾಷೆಯಲ್ಲಿ ಸುಸಂಬದ್ಧವಾಗಿ ಮತ್ತು ಛಂದೋಬದ್ಧವಾಗಿ ಅಭಿವ್ಯಕ್ತಗೊಳ್ಳುವ ರಚನೆ ಇದು ಅಂತ ಇದೆ. ಇಲ್ಲಿ ಪದ್ಯ ಸಾಹಿತ್ಯ ಅನ್ನೋದು ಸರಿಯಾದಂಥ ಉತ್ತರ. 27ನೇ ಪ್ರಶ್ನೆ, ಆಡುವ ಮಾತು, ನಡೆಯುತ್ತಿರುವ ಕೆಲಸ, ಮಾಡುವ ಉದ್ದೇಶ ಈ ಭಾಷೆಯಲ್ಲಿ ನಡೆದಾಗ ಜನತೆಯ ಜೀವನದ ಮೇಲೆ ಸೂಕ್ತ ಪ್ರಭಾವ ಬೀರಲು ಸಾಧ್ಯವಾಗುವುದು ಪ್ರಾಂತ್ಯ ಭಾಷೆ ಅನ್ನೋದು ಸರಿಯಾದಂಥ ಉತ್ತರ. 28ನೇ ಪ್ರಶ್ನೆ, ಗುರು ಲಘು ನಡುವಿರೆ ಅಂತ ಇದೆ. ಗುರು ಲಘು ನಡುವಿರೆ ಅದು ಜರಗಣ ಆಗುತ್ತೆ. ಇಲ್ಲಿ ನಮಗೊಂದು ಸೂತ್ರನೇ ಇದೆ ಏನನ್ನ ಕಂಡುಹಿಡ್ಕೊಳ್ಳೋಕ್ಕೆ. ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಿರೆ ಭಯಗಣ, ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಿರೆ ಅದು ಸತಗಣ ಅಂತ. ನಮಗಿದನ್ನು ಈಸಿಯಾಗಿ ನೆನ್ಪಿಟ್ಕೊಳ್ಳೋಕ್ಕೆ ನಮಗೆ ಹೈಸ್ಕೂಲಲ್ಲಿ ಹೇಳ್ಕೊಟ್ಟಿರುವಂತಹ ಒಂದು ಸೂತ್ರ ಇದು. ಜೊತೆಗೆ ಇನ್ನೊಂದು ಟ್ರಿಕ್ಸನ್ನು ಕೂಡ ಹೇಳ್ಕೊಟ್ಟಿದ್ರು. ಫಸ್ಟು ಮನಸ್ಸಿಗೆ ಅಂದರೆ ಮನಕ್ಕೆ ಭಯವಾಗಿ, ನೆಕ್ಸ್ಟ್ ಭಯ ಬರುತ್ತೆ, ಅನಂತರ ಜ್ವರ ಬರುತ್ತೆ, ಅನಂತರ ಸತಗಣ ಅಂದರೆ ಸತ್ತೋಗ್ತಾರೆ ಅನ್ನೋದು, ಓಕೆನಾ? ಮನಕ್ಕೆ ಭಯವಾಗಿ ಜ್ವರ ಬಂದು ಸತ್ತ ಅನ್ನುವಂತಹ ಒಂದು ಸೂತ್ರವನ್ನು ಹೇಳ್ಕೊಟ್ಟಿದ್ರು. ಇದನ್ನು ನಾನು ಬೇಕಿದ್ರೆ ಸೆಷನ್ ಮಾಡೋಣ. ಇದನ್ನು ಇಷ್ಟು ಈಸಿಯಾಗಿ ಹೇಳ್ಕೊಡ್ಬೇಕು ಅಂದರೆ ನಾವು ಅದನ್ನ ಒಂದು ಸೆಷನ್ನೇ ಮಾಡಬೇಕು. ಇಲ್ಲಿ ನಾವು ಉತ್ತರವನ್ನಷ್ಟೇ ಈಗ ನಾವು ಕಾತ್ರದಿಂದ ಕಾಯ್ತಾ ಇರೋದು, ಹಾಗಾಗಿ ಇದೊಂದಕ್ಕೆ ಆನ್ಸರ್ ಹೇಳ್ತೀನಿ. ಜರಗಣ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ನೆಕ್ಸ್ಟು 29ನೇ ಪ್ರಶ್ನೆ, ಮರವನೇರಿದ ಮರ್ಕಟನಂತೆ ಈ ವಾಕ್ಯದಲ್ಲಿರುವಂತಹ ಅಲಂಕಾರ ಯಾವುದು ಅಂದರೆ ಅಲ್ಲಿ ಅಂತೆ ಬಂದ ತಕ್ಷಣ ಗೊತ್ತಾಗಬೇಕು ಇದು ಉಪಮಾಲಂಕಾರ ಅಂತ. ಇನ್ನು 30ನೇ ಪ್ರಶ್ನೆ, 6 ಸಾಲುಗಳ ಪದ್ಯವನ್ನು ಹೀಗೆಂದು ಕರೆಯುತ್ತಾರೆ. ಇಲ್ಲಿ ಷಟ್ಪದಿ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. 6 ಸಾಲುಗಳ ಪದ್ಯವನ್ನು ಷಟ್ಪದಿ ಅಂತ ಹೇಳ್ತೀವಿ. ಓಕೆನಾ? ಸೊ ಈಗ ನಾವು ಪ್ರಶ್ನೆ ಮತ್ತು ಉತ್ತರವನ್ನು ನೋಡ್ಕೊಂಡ್ವಿ. ಈಗ ನಿಮಗೆ ಪ್ರೂಫನ್ನು ತೋರಿಸ್ತೀನಿ. ಸೊ ಇಲ್ಲಿ ಆ್ಯಡ್ ಮಾಡಿಲ್ಲ, ಅದನ್ನ ಇನ್ನೊಂದು PDF ಇದೆ, ಅದನ್ನು ಹೇಳ್ತೀನಿ ನಿಮಗೀಗ. ಇಲ್ಲಿ ನಾವೀಗ ಪ್ರೂಫನ್ನು ನೋಡ್ತಾ ಹೋಗೋಣ. ನಮಗೆ ರೂಪಾಂತರ ಮತ್ತು ಭಾಷಾಂತರದ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಿದ್ರಲ್ವ, ಇಲ್ಲಿ ನೋಡಿ, ಕಾಲ, ದೇಶ, ಸಂಸ್ಕೃತಿಗಳನ್ನು ಆಧರಿಸಿ ಮೂಲಕೃತಿಯನ್ನು ಬೇರೊಂದು ಭಾಷೆಗೆ ಅಳವಡಿಸುವುದನ್ನು ನಾವು ರೂಪಾಂತರ ಅಂತ ಹೇಳ್ತೀವಿ. ಭಾಷಾಂತರ ಅಂತ ಹಾಕಿದರೆ ಅದು ತಪ್ಪಾಗತ್ತೆ, ರೂಪಾಂತರ ಅನ್ನೋದು ಸ್ಪಷ್ಟವಾದಂತಹ ಉತ್ತರ ಆಗುತ್ತೆ. ಈಗ ನಮಗೆ ಬಾಯೋದಿನಲ್ಲಿ ಯಾವುದು ಸಂಬಂಧಪಡದಂತಹ ಒಂದು ಹೇಳಿಕೆ ಅಂತ ಇತ್ತು. ಇಲ್ಲಿ ನೋಡಿ, ನಾವು ಇದು ಮೌನವಾಚನಕ್ಕೆ ಸಂಬಂಧಪಟ್ಟಂತಹ ಹೇಳಿಕೆ. ಕಡಿಮೆ ಕಾಲದಲ್ಲಿ ಹೆಚ್ಚು ವಿಷಯವನ್ನು ಓದ್ಬೋದು, ಆದರೆ ಕಡಿಮೆ ಕಾಲದಲ್ಲಿ ನಾವು ಹೆಚ್ಚಿನ ವಿಷಯಗಳನ್ನು ಬಾಯೋದಿನಲ್ಲಿ ಓದಲಿಕ್ಕಾಗಲ್ಲ. ಹಾಗಾಗಿ ಆ ಒಂದು ಹೇಳಿಕೆಯನ್ನು ನಾವು ತೆಗೆದುಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಬಾಯೋದು ಹೆಚ್ಚು ಕಾಲವನ್ನು ಅಪೇಕ್ಷಿಸುತ್ತದೆ, ಕಡಿಮೆ ಕಾಲದಲ್ಲಿ ನಾವು ಹೆಚ್ಚಿನ ವಿಷಯಗಳನ್ನು ಓದೋಕ್ಕಾಗಲ್ಲ ಅನ್ನೋದು ಸ್ಪಷ್ಟವಾದಂತಹ ಉತ್ತರ ಆಗುತ್ತೆ. ಸೊ ಇದು ನಿಮಗೆ ಸ್ಪಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟು ನಮಗೆ ವ್ಯಾಕರಣನ ಅಥವಾ ಗದ್ಯ ಬೋಧನೆನ ಅಂತ ಒಂದು ಪ್ರಶ್ನೆಯಲ್ಲಿ ನಮಗೆ ಗೊಂದಲ ಉಂಟಾಗಿತ್ತು. ಸೊ ಆ ಪ್ರಶ್ನೆಗೆ ಸ್ಪಷ್ಟವಾದಂತಹ ಒಂದು ಉತ್ತರ ಅಂದರೆ ವ್ಯಾಕರಣ ಅನ್ನೋದೇ ಸ್ಪಷ್ಟವಾದ ಉತ್ತರ. ವ್ಯಾಕರಣವು ಭಾಷೆಯ ಸುಸಂಬದ್ಧ ರಚನೆ, ಅರ್ಥಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗೆ ಸಂಬಂಧಿಸಿದಂತೆ ಭಾಷೆಯ ರಚನೆಯನ್ನು ಅಧ್ಯಯನ ಮಾಡುವ ಕ್ರಮವಾಗಿದೆ ಅನ್ನೋದು ಗದ್ಯ ಬೋಧನೆ ಆಗಲ್ಲ, ವ್ಯಾಕರಣ ಅನ್ನೋದೇ ಸ್ಪಷ್ಟವಾದಂತಹ ಉತ್ತರ. ಓಕೆ, ಸೊ ನೆಕ್ಸ್ಟು ಇನ್ನೊಂದು ಪ್ರಶ್ನೆಗೆ ಪ್ರೂಫ್ ಇದೆ ಇಲ್ಲಿ. ಕವಿಯೊಬ್ಬನ ಕನಸು, ಕಲ್ಪನೆ, ಅನಿಸಿಕೆ, ಭಾವನೆ ಅಥವಾ ಅನುಭವಗಳು ಸುಂದರವಾದ ಭಾಷೆಯಲ್ಲಿ ಸುಸಂಬದ್ಧವಾಗಿ ಮತ್ತು ಛಂದೋಬದ್ಧವಾಗಿ ಅಭಿವ್ಯಕ್ತಗೊಳ್ಳುವುದೇ ಪದ್ಯ ಅನ್ನೋದು, ಅಥವಾ ಅಲ್ಲಿ ನಮಗೆ ಪದ್ಯ ಸಾಹಿತ್ಯ ಅಂತ ಕೊಟ್ಟಿದ್ರಲ್ವ, ಅದನ್ನು ನಾವು ಉತ್ತರವಾಗಿ ಆಯ್ಕೆ ಮಾಡಬೇಕಾಗತ್ತೆ. ಸೊ ಇದಿಷ್ಟು ನನಗೆ ಸಿಕ್ಕಿರುವಂತಹ ಒಂದು ಪ್ರೂಫು. ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದರಿಂದ ನಿಮಗೇನಾಗುತ್ತೆ, ನಾವು ಹಾಕಿರುವಂತಹ ಉತ್ತರ ಸ್ಪಷ್ಟವಾಗಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ನಿಮಗೆ ಕಾಡುವಂತಹ ಒಂದು ಪ್ರಶ್ನೆ ಏನು ಅಂದರೆ, ಈ ಪುಸ್ತಕ ಯಾವುದು ಅಂತ ಅಲ್ವಾ? ಇದು ಅನ್ಸೂಯಾ ಪರಿಗೆಯವರು ಬರೆದಿರುವಂತಹ ಒಂದು ಬುಕ್ ಇದು. ಅದರಲ್ಲಿ ನಮಗೆ ಈ ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿರುವಂಥದ್ದು.
ಆದರೆ ಈ ಪುಸ್ತಕ ಈಗ ಎಲ್ಲೂ ಲಭಿಸ್ತಾ ಇಲ್ಲ, ಪ್ರಿಂಟ್ ನಿಲ್ಲಿಸಿದ್ದಾರೆ ಅನ್ನೋದು ನನಗೆ ಸಿಕ್ಕಂತಹ ಮಾಹಿತಿ. ನೀವೇನು ಮಾಡಿ ಅಂದರೆ, ಈಗ ನೀವು B.Ed D.Ed ಓದ್ತಾ ಇರೋರ ಹತ್ರ ಕೇಳಿ ನೋಡಿ ಅನಸೂಯ ಪರಗಿ ಬುಕ್ ಇದೆಯಾ ಅಂತ. ಸಿಕ್ಕರೆ ಅದನ್ನು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಮುಂದಿನ ಪರೀಕ್ಷೆಗೆ ಅದು ಉಪಯುಕ್ತ ಆಗುತ್ತೆ. ಮತ್ತು ಈ ಒಂದು ಉತ್ತರಗಳು ನಿಮಗೆ ಸ್ಪಷ್ಟ ಅಂತ ಅನಿಸಿದೆ ಅಂತ ಅಂದ್ಕೊಳ್ತೀನಿ. ಈಗ ನೆಕ್ಸ್ಟು ಇದರಲ್ಲಿ ನನಗೆ ಒಂದು ಮಾತ್ರ ಗೊಂದಲ ಇರೋದು, ಅದು ಒಂದು ಪ್ರಶ್ನೆಯನ್ನು ಬಿಟ್ಟರೆ, ನಾನು ಹೇಳಿದ್ನಲ್ವ ಇದೊಂದು ಮಾತ್ರ ಗೊಂದಲದಲ್ಲಿದೆ ಅಂತ, ಅದೊಂದು ಬಿಟ್ಟರೆ ಇನ್ನು 29 ಪ್ರಶ್ನೆಗಳಿಗೆ ಸರಿಯಾದಂತಹ ಸ್ಪಷ್ಟವಾದಂತಹ ಉತ್ತರವನ್ನು ವಿತ್ ಪ್ರೂಫ್ ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಗೊಂದಲ ಇಲ್ಲ ಅಂತ ಅಂದ್ಕೊಳ್ತೀನಿ ಇದರಲ್ಲಿ. ಮತ್ತು ಇಂಗ್ಲೀಷಿಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳನ್ನು ವಿದ್ಯಾಶಾರದಾ ಚಾನಲ್ನಲ್ಲಿ ನೀಡಿದ್ದಾರೆ, ಅದನ್ನು ನೀವು ನೋಡ್ಕೊಳ್ಳಿ. ಅಲ್ಲೂ ಕೂಡ ಸ್ಪಷ್ಟವಾದಂತಹ ಸರಿಯಾದ ಉತ್ತರವನ್ನೇ ಹೇಳಿದ್ದಾರೆ. ಅದನ್ನು ನೀವು ನೋಡಿಕೊಂಡು ನಿಮ್ಮ ಉತ್ತರಗಳು ಯಾವುದು ಸರಿ ಇದೆ ಯಾವುದು ತಪ್ಪಿದೆ ಅನ್ನೋದನ್ನು ನೋಡಿಕೊಂಡು ಕೌಂಟ್ ಮಾಡ್ಕೊಳ್ಳಿ. ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ನಿಮಗೆ ಉತ್ತರಗಳು ಸ್ಪಷ್ಟವಾಗಿ ತಿಳಿಯುತ್ತೆ. ಕನ್ನಡ ನಮ್ಮ ಚಾನಲಲ್ಲಿ ಈಗ ನಿಮಗೆ ಸಿಕ್ಕಿದೆ, ಇಂಗ್ಲೀಷಿಗೆ ಕೀ ಆನ್ಸರ್ಗಳು ವಿದ್ಯಾಶಾರದಾ ಚಾನಲಲ್ಲಿ ನೋಡಿ. ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮತ್ತು ಆ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ CTET ಕ್ಲಾಸ್ಗಳನ್ನ ಮಾಡ್ತಾರೆ. ಅನಂತರ ಇನ್ಯಾವುದು ಅಂದರೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಎಲ್ಲ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಿಮಗೆ ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ನ ಮೇಡಮ್ ಮಾಡ್ತಾ ಹೋಗ್ತಾರೆ, ರೇಣುಕಾ ಮೇಡಮ್ ಅವರು. ಅದನ್ನು ನೀವು ನೋಡ್ಬೋದು ಮತ್ತು ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಆ ಚಾನಲ್ಗೂ ಕೂಡ ನೀವು ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತೀನಿ. ಮತ್ತು ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. Okay, thank you all.